ಜಾಡಿಸ್ರಿ ಹಂಗಂದೆ ಒಟ್ಟ ಒತ್ತಿ ಏರ್ಗುಡ್ದೆ ಮತ್ ಪಿನ್ನಿಗೂ ಬರ್ಬೇಕ, ಮತ್ ಕಿನಾಲ್ ದಂಡ ಹಿಡ್ಕೊಂಡ್ ನಮ್ ಜೋಡಿ ಬೆನ್ನ ಹತ್ತಿ ಬಂದಿರ್ಬೇಕು.
ಹೆಂಗಾಗಿರ್ಬೇಕು? ಹೆಂಗ ಹಣ್ಣಿಗೆ ಬಂದಿರ್ಬೇಕು, ಹಣ್ಣಿಗೆ ಬಂದಿರ್ಬೇಕು. ಹೌದು ಹೌದ.
ಹೌದ್ರ? ತೋರ ಸಖಿ ಸಣ್ಣಗೆ.
ಒಂದು ನಿಜ
ಹೇಳಲಿಲ್ಲ ಸುಳ್ಳಂದಿ ಹೇಳುವುದೆಲ್ಲ, ಒಂದು ನಿಜ ಹೇಳಲಿಲ್ಲ ಸುಳ್ಳಂದಿ ಹೇಳುವುದೆಲ್ಲ, ನಿಂದ್ಯಾವ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯನ ಹಲ್ಲ. ಏ ಒಂದು ನಿಜ
ಸುಳ್ಳಂದೆ ಹೇಳುವುದೆಲ್ಲ, ಒಂದು ನಿಜ ಹೇಳಲಿಲ್ಲ. ಸುಳ್ಳಂದೆ ಹೇಳುವುದೆಲ್ಲ, ನಿಜ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯಾದ ಹಲ್ಲ.
ಒಂದು ನಿಜ ಹೇಳಲಿಲ್ಲ ಇಲ್ಲ ಸುಳ್ಳಂದಿ ಹೇಳುವುದೆಲ್ಲ, ನಿಂದ್ಯಾವ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯನ ಹಲ್ಲ. ಏ ಏ
ಸುಳ್ಳಂದೆ ಹೇಳುವುದೆಲ್ಲ, ಒಂದು ನಿಜ ಹೇಳಲಿಲ್ಲ. ಸುಳ್ಳಂದೆ ಹೇಳುವುದೆಲ್ಲ, ನಿಜ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯಾದ ಹಲ್ಲ.
ಕಾಟಿ ಕುಣ್ದಾಗ ಕುಣಿಯುವುದು ಅಲ್ಲ, ಇದೇ ಇರ್ಬೇಕಾದ್ರ ತಕ್ಕ ಮೂಲ. ಕಾಟಿ ಕುಣ್ದಾಗ ಕುಣಿಯುವುದು ಅಲ್ಲ, ಇದೇ ಇರ್ಬೇಕಾದ್ರ ತಕ್ಕ ಮೂಲ. ಬಡಾಯಿ ಮಾಡಿ ಹೇಳ್ತೇವೆ ಬಂಡೋಲ, ಕಲಿಸಿದವರ ಅಬ್ರು ಕಳೆದೆಲ್ಲ. ಏ ಏ ಒಂದ್
ಸುಳ್ಳಂದೆ ಹೇಳುವುದೆಲ್ಲ, ಒಂದು ನಿಜ ಹೇಳಲಿಲ್ಲ. ಸುಳ್ಳಂದೆ ಹೇಳುವುದೆಲ್ಲ, ನಿಜ ಲೇಖ ತೆಗಿಯಾಕ.
ಶಿವ ಪಾರ್ವತಿ ಲಗ್ನದ ಮೇಲ ಕೂಡಿ ಕುಂತರ ಮಾತಿನ ಪ್ರಬಲ. ಶಿವ ಪಾರ್ವತಿ ಲಗ್ನದ ಮೇಲ ಕೂಡಿ ಕುಂತರ ಮಾತಿನ ಪ್ರಬಲ. ಗ್ವಾಡಿ ಮ್ಯಾಲ ಚಿತ್ರ ಕಂಡರಲ್ಲ, ಯಾವ ಚಿತ್ರ ಹೆಸರ ಹೇಳಕುಲ್ಲ. ಏ ಒಂದು ನಿಜ
ಸುಳ್ಳಂದೆ ಹೇಳುವುದೆಲ್ಲ, ಒಂದು ನಿಜ ಹೇಳಲಿಲ್ಲ. ಸುಳ್ಳಂದೆ ಹೇಳುವುದೆಲ್ಲ, ನಿಜ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯಾದ ಹಲ್ಲ.
ಏ ಒಂದು ನಿಜ ಹೇಳಲಿಲ್ಲ ಸುಳ್ಳಂದಿ ಹೇಳುವುದೆಲ್ಲ, ಒಂದು ನಿಜ ಹೇಳಲಿಲ್ಲ ಸುಳ್ಳಂದಿ ಹೇಳುವುದೆಲ್ಲ, ನಿಂದವಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯನ ಹಲ್ಲ. ಏ ಏ ಒಂದು
ಸುಳ್ಳಂದೆ ಹೇಳುವುದೆಲ್ಲ, ಒಂದು ನಿಜ ನಿಂದ್ಯಾವ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯನ ಹಲ್ಲ.
ಚಿತ್ರ ಯಾರಿಗೆ ಏನತ ಮೂಲ ಮಾತಾಡ್ಬೇಡ ತೊದಲ ಬದಲ. ಚಿತ್ರ ಯಾರಿಗೆ ಏನತ ಮೂಲ ಮಾತಾಡ್ಬೇಡ ತೊದಲ ಬದಲ. ಅಂದ ಮಾತ ಅನ್ಬೇಡ ಹಗಲೆಲ್ಲ, ಹುಡುಕಿ ಹೇಳ ಹಾಕಬೇಡ ಕಿಸ್ಗಾಲ. ಏ ಒಂದು ನಿಜ ಹೇಳ.
ಸುಳ್ಳಂತೆ ಹೇಳುವುದೆಲ್ಲ ಒಂದು ನಿಜ ಹೇಳಲಿಲ್ಲ, ಸುಳ್ಳಂತೆ ಹೇಳುವುದೆಲ್ಲ ನಿಂದ್ಯಾವ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯನ ಹಲ್ಲ.
ಹೊಸೂರೂರ ಜಗದಾಗ ಮಿಗಿಲ ಸಿರ ಸಾಹೇಬ್ನ ಪಾದಕ ಹಂಬಲ. ಹೊಸೂರೂರ ಜಗದಾಗ ಮಿಗಿಲ ಸಿರ ಸಾಹೇಬ್ನ ಪಾದಕ ಹಂಬಲ. ಬಗನ ಸತ್ತನ ಕ್ಯಾಲಿ ಬಾಳ ಹಸಲ. ಏ ಒಂದು ನಿಜ ಹೇಳಲಿಲ್ಲ.
ಸುಳ್ಳಂತೆ ಹೇಳುವುದೆಲ್ಲ ಒಂದು ನಿಜ ಹೇಳಲಿಲ್ಲ, ಸುಳ್ಳಂತೆ ಹೇಳುವುದೆಲ್ಲ ನಿಜ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯನ ಹಲ್ಲ.
ಹೆಬರೇಡ ಜೋಳ ಬಂದಿತ್ತು, ಹಾಲು ಹೈನು ಸಿಗದಂಗಾಯ್ತು. ಹೆಬರೇಡ ಜೋಳ ಬಂದಿತ್ತು, ಹಾಲು ಹೈನು ಸಿಗದಂಗಾಯ್ತು. ಗಂಡ್ರ ಹೆಂಡ್ರ ಕಂಟ್ರೋಲ್ ಆಗಿತ್ತು. ಕಲಿಯುಗದ ಕಾಲ ಬಂದಿತ್ತು. ಏ ಒಂದು ನಿಜ ಹೇಳ.
ಸುಳ್ಳಂತೆ ಹೇಳುವುದೆಲ್ಲ ಒಂದು ನಿಜ ಹೇಳಲಿಲ್ಲ, ಸುಳ್ಳಂತೆ ಹೇಳುವುದೆಲ್ಲ ನಿಂದ್ಯಾವ ಲೇಖ ತೆಗಿಯಾಕ ಪೈಲ ಮುರಕೊಂಡಿ ಬಾಯನ ಹಲ್ಲ. ಅವ್ರ ಹೆಸರು
ಏ ಅವರ ಜನಿಸಿದ ಮೇಲೆ ಗಾಳಿ ಬೀಸಿತು, ಅವರ ಜನಿಸಿದ ಮೇಲೆ ಗಾಳಿ ಬೀಸಿತು, ಅವರ ಜನಿಸಿದ ಮೇಲೆ ಗಾಳಿಯ ಬೀಸಿ.
ಆಹಾ ಓಹೋ ವಾ ವಾ
ಏ ಅವರ ಜನಿಸಿದ ಮೇಲೆ ಗಾಳಿ ಬೀಸಿತು, ಅಲ್ಲಿಂದ ಪರಪಂಚ ಶುರುವಾಯ್ತು. ಏ ಅಲ್ಲಿಂದ ಪರಪಂಚ ಶುರುವಾಯ್ತು. ಏ ಇತ್ತ ಬಾಯಾಗ ಗುರುನಾಮ ಸ್ಮರಣೆ, ಅಲ್ಲಿಂದ ಸೃಷ್ಟಿ ಆದಿತ್ತ.
ಗಾಜೆಯ ಗಾಜೆಯ
ಏ ಇತ್ತ ಬಾಯಾಗ ಗುರುನಾಮ ಸ್ಮರಣೆ, ಅಲ್ಲಿಂದ ಸೃಷ್ಟಿ ಆದಿತ್ತ.
ಗಾಜೆಯ ಗಾಜೆಯ
ಏ ಬಾಯಿ ತಗದ ಬಾಳ ದುಃಖ ಮಾಡತಿ, ಬಾಳ ದುಃಖ ನೀ ಮಾಡತಿ.
ಆಹಾ ಓಹೋ ವಾ ವಾ.
ಏ ಬಾಯಿ ತಗದ ಬಾಳ ದುಃಖ ನೀ ಮಾಡತಿ, ನನ್ನ ನೋಡಿ ನಿನಗ ನಗು ಬಂತ, ನನ್ನ ನೋಡಿ ನಿನಗ ನಗು ಬಂತ. ಏ ಮೋಸ ಹೋಗಾಕ ಸಣ್ಣವಳಲ್ಲ ಆನಂದ ನಿನಗ ಆದಿತ್ತ. ಏ ಮೋಸ ಹೋಗಾಕ ಸಣ್ಣವಳಲ್ಲ ಆನಂದ ನಿನಗ ಆದಿತ್ತ.
ಗಾಗೆಯ ಗಾಗೆಯ
ಏ ಮೋಹಾದ ರಕ್ತ ನಿನ್ನ ಮಲಿ ಒಳಗಿತ್ತ, ಮೋಹಾದ ರಕ್ತ ನಿನ್ನ ಮಲಿ ಒಳಗಿತ್ತ, ಮೋಹಾದ ರಕ್ತ ನಿನ್ನ ಮಲಿ ಒಳಗಿತ್ತ.
ಹಾ ಹಾ. ಓಹೋ ವಾಹ್.
ಆನಂದದಿಂದ ಹಲ ಆದಿತ್ತ, ಏ ಆನಂದದಿಂದ ಹಲ ಆದಿತ್ತ. ಏ ಆ ಹಾಲ ನಾನು ಕುಡ್ದಾಗ ನಿನಗ ಸುಖ ಬಾಳ ಸಿಕ್ಕಿತ್ತ.
ಗಾಗೆಯ ಗಾಗೆಯ
ಏ ಆ ಹಾಲ ನಾನು ಕುಡ್ದಾಗ ನಿನಗ ಸುಖ ಬಾಳ ಸಿಕ್ಕಿತ್ತ.
ಗಾಗೆಯ ಗಾಗೆಯ
ಹಿಂಗೈತಿ ನನ್ನ ಆಟ, ಮಾಡಿಕ್ವಾರ ಹುಡುಗಿ ಮುಖಪಾಠ,
ಗಾಗೆಯ ಗಾಗೆಯ
ಮಾಡಿಕ್ವಾರ ಹುಡುಗಿ ಮುಖಪಾಠ.
ಗಾಗೆಯ ಗಾಗೆಯ
ನಾ ಅಂದ್ರ ನಿನಗ ಬಾಳ ಇಷ್ಟ, ಇದನ್ನ ತಿಳ್ಕ್ವಾರ ನೀ ಮನಸ್ಸಿಟ್ಟ,
ಗಾಗೆಯ ಗಾಗೆಯ
ಇದನ್ನ ತಿಳ್ಕ್ವಾರ ನೀ ಮನಸ್ಸಿಟ್ಟ.
ಗಾಗೆಯ ಗಾಗೆಯ
ಆ ಮಧುರ ಕಂಡಿ ನನ್ನ ಮೇಟ, ಅಲ್ಲಿ ಬೀರ ದೇವ್ರ ಬಹಳ ಶ್ರೇಷ್ಠ.
ಗಾಗೆಯ ಗಾ
ಏ ಕವಿಯ ಚಂದನ ಹೇಳ್ತಾನ, ಕವಿಯ ಚಂದನ ಹಿಂಗ ಹೇಳ್ತಾನ, ಕವಿಯ ಚಂದನ ಹಿಂಗ ಹೇಳತಾನ.
ಹಾ ಹಾ. ಓಹೋ ಯಾ ಯಾ.
ಏ ಕವಿಯ ಚಂದನ ಹಿಂಗ ಹೇಳತಾನ, ಗುರುವಿನ ಕರುಣೆ ಅವ ಪಡೆದ, ಅಖಂಡ ಸ್ವರೂಪ ಆದವ ಪರ ಬ್ರಹ್ಮ ಇದ್ದ ಮೊದಲ.
ಗಾಗೆ ಏ ಅಖಂಡ ಸ್ವರೂಪ ಆದಾಮ ಪರ ಬ್ರಹ್ಮ ಎದ್ದು ಮೊದಲಾಗಿಯ ಗಾಗಿಯ ಗಾಗೆ.
ಬಂದು ಪಂಚಮಹಾಭೂತಗಳು ಹೆಂಗ ತಯಾರದು ಅನ್ನುವಂಥ ಮೂಲ ಆಧಾರವಾಗಿಟ್ಟುಕೊಂಡ ಒಂದು ಬ್ರಹ್ಮಾಂಡ ಪುರಾಣ ಆಧಾರದಿಂದ ಈಗಾಗಲೇ ಯಾಕಪ್ಪ ಅಂದ್ರೆ ಪದ್ಯವನ್ನು ಹಾಡಿದಂತಾಗ್ಯದ.
ಬಂದೀವಿ, ಆದೀವಿ ಆಹಾ. ಹೌದು. ಆಗ್ಯದ.
ಹೌದಲ್ಲ?
ಹೌದು.
ಅದರಂತೆ ನಿಮ್ಮದು ಯಾಕಂತಂದ್ರೆ ನೀವು ಹೆಣ್ಣು ಬೆಳೆಸೋರು, ನಿಮ್ಮದು ಆಧಾರದಿಂದ ಹಿಡ್ಕೊಂಡ ನೀವು ಯಾವ ರೀತಿಯಿಂದ ಹೆಣ್ಣು ಬೆಳೆಸ್ತೀರಿ ಬೆಳೆಸ್ತೀರಿ.
ಆಹಾ. ಹೆಣ್ಣು ಬೆಳೆಸವರು ಅವರು ಬೆಳೆಸ್ಯಾರಲ್ಲ.
ಹೌದಲ್ಲ?
ಶಿವ ಎಂತ ಕೇಳ ಮಲಿ ಹಾಲದ ಮತ್ ರಕ್ತ ಮಲ್ಯಾಗ ರಕ್ತದ ರಕ್ತ ಮಾಡ್ಯಾರತ್ರಿ.
ಹಾ, ಮ ಯಾಕಂತಂದ್ರ ಈ ರಕ್ತ ಶರೀರದೊಳಗೆ ರಕ್ತದ ರಕ್ತ ಹೋದ ಹಾಲ ಮಾಡ್ಯಾನ ಶಿವ ಅಂತ ಕೇಡ.
ಆಹಾ. ಆಹಾ ಕೇಡ ಆತಾರ್ರಿ ಅವ್ರು.
ಹೌದಲ್ಲ?
ಅವ ಏನ್ ಬೇಕಾದ್ ಮಾಡವ ಅವು.
ಇಲ್ಲ, ಮತ್ತ ರಕ್ತ ಯಾಕಂತಂದ್ರ ರಕ್ತ ಹೋಗಿ ಹಾಲ ಮಾಡ್ಯಾನಂತ ತಿಳ್ಕೊಂಡ ಇವತ್ತ ಮಕ್ಕಳಿಗೆ ಹಾಲು ಕುಡ್ಸಾಕತ್ತದಿ.
ಆಹಾ ತಿಳ್ಕೊಂಡ ಕುಡ್ಸಾಕತ್ತೀಯವ.
ಹೌದಲ್ಲ?
ಹೌದು.
ಮತ್ತ ಅವ ಹಾಲ ಮಾಡ್ಲಂದ್ರೆ ಏನ್ ಕುಡಿಸ್ತಿದ್ದಿ ತಿಳಿದಿಲ್ಲ.
ಏ ತಿಳಿಯೋದು ಇಲ್ಲ.
ಹೌದಿಲ್ಲ?
ಹೌದು.
ಯಾಕಂದ್ರ ಭಗವಂತ ಪರಮಾತ್ಮ ಹೆಚ್ಚಿನ ಹೋದಾನ, ಅವ ಮಾಡಿದಂಥ ಪವಾಡಗಳು ಸಾಕಷ್ಟು ಅದಾವ.
ಹೆಚ್ಚಿನ ಅದಾನ ಅದಾವ.
ಹೌದಲ್ಲ?
ಹೌದು.
ಯಾಕಂದ್ರೆ ಜಗತ್ತಿನ ಮ್ಯಾಗ ನೋಡಿ ಇವತ್ತ ಮಚ್ಚ, ಕೂರ್ಮ, ವರ, ನರಸಿಂಹ, ಬೌದ್ಧ, ಕಲಂಕಿ, ರಾಮ, ಪರಶುರಾಮ ಅವತಾರ ಧಾರಣ ಮಾಡ್ಬೇಕಾದ್ರೆ ಭೂಮಿ ಭಾರ ಹೆಚ್ಚಾದಾಗ, ಭೂಮಿ ಮ್ಯಾಗ ಪಾಪ ಹೆಚ್ಚಾದಾಗ, ಹೌದಲ್ಲ?
ಆಹಾ ಮಾಡ್ಬೇಕಾದ್ರ ಹೆಚ್ಚಾದಾಗ. ಹೌದು.
ಯಾಕಂತಂದ್ರ ಅವತಾರಗಳ ಧಾರಣ ಮಾಡ್ಕೊತ ಬಂದಾನ.
ಆಹಾ ಬಂದಾನ.
ಹೌದಲ್ಲ?
ಹೌದು.
ಯಾಕಂದ್ರ ದುಷ್ಟರ ಮರ್ದನ ಶಿಷ್ಟರ ಪರಿಪಾಲನೆ ಮಾಡುವಂತ ಭಗವಂತ ಅವ ಹೆಚ್ಚಿನ ಹೋದಾನ.
ಆಹಾ ಹೆಚ್ಚಿನ ಅವದಾನ.
ಹೌದಲ್ಲ?
ಹೌದು.
ಯಾಕಂದ್ರ ಮೊದಲಿಗೆ ಇದ್ದದ್ದ ಗಂಡದ.
ಐತಿ.
ಹೌದಲ್ಲ?
ಹೌದು.
ಅವನ ಇಚ್ಛಾ ಪ್ರಕಾರ ಯಾಕಂತಂದ್ರೆ ಹಿಂದಾಗಡೆ ನೀ ಹೆಣ್ಣು ಹುಟ್ಟೋದು.
ಹುಟ್ಟಾದ.
ಹೌದಲ್ಲ?
ಹೌದು.
ಹಿಂಗ ಪುರಾಣ ಸೃಷ್ಟಿಗಳು ಸಾರ್ತಾ ಇದ್ದಾವ.
ಸಾರ್ತಾ ಇದ್ದಾವ,
ಇರ್ಲಿ, ಅವರು ಹೆಂಗ ಯಾವ ರೀತಿ ಬೆಳೆಸ್ತಾರ, ಹೆಂಗ ಹೆಂಗ ಬರ್ತಾರ ನೋಡಿ.
ಬೆಳೆಸ್ತಾರ.
ಇನ್ನು ಸುಂದರವಂತ ಎರಡು ಕ್ಯಾಲಿ ಹಾಡಿ ಜೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ಹೊಡೆಯಲೆ.